Hello everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ daily vlog ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಫುಲ್ ಡೇ ಬ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಭಾನುವಾರ ಬೆಳಗ್ಗೆನೇ ಎದ್ದು ಆರು ಗಂಟೆ ಆಗಿದೆ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಅಕ್ಕಿ ಮಾಡ್ತಾಯಿದ್ದೆ, ಇನ್ನು ಸ್ವಲ್ಪ ಜಾಸ್ತಿನೇ ಅಕ್ಕಿ ಇತ್ತು ಅಂದ್ಬಿಟ್ಟು ಬೆಳಗ್ಗೆ ಆರು ಗಂಟೆಗೆ ಕೂತ್ಕೊಂಡಿದ್ದೆ. ಇನ್ನು ಅಕ್ಕಿ ಮಾಡ್ತಾ ಇರಬೇಕಾದ್ರೆ ನುಚ್ಚಕ್ಕಿ ಎಲ್ಲ ಆಯ್ತಾ ಇದ್ನಲ್ಲ, ಆವಾಗ ಕೋಳಿ ಸಹ ಬಂತು. ಹಂಗೆ ಕೋಳಿಗೆ ಹಾಕ್ದೆ, ತಿನ್ನುತ್ತೋ ಇಲ್ವೋ ಅಂದ್ಬಿಟ್ಟು ನೋಡಿ ಒಂದೇ ಒಂದು ಚಿಕ್ಕ ಕ್ಲಿಪ್ಪಿಂಗ್ನ ಶೂಟ್ ಮಾಡಿಕೊಂಡೆ ಆವಾಗ. ಇನ್ನು ನುಚ್ಚಕ್ಕಿ ಕೂಡ ಇತ್ತು ತುಂಬಾ, ಅದನ್ನು ಕೂಡ ಮಾಡ್ಕೋತಾ ಇದ್ದೆ. ಇನ್ನು ಗಟ್ಟಕ್ಕಿ ಎಲ್ಲ ಮಾಡಿ ಸೈಡಿಗೆ ಇಟ್ಟಿದ್ದೆ. ಇದು ಸೊಸೈಟಿ ಅಕ್ಕಿ, ಇದು ಈ ಮಂತ್ ಕೊಟ್ಟಿದ್ದು ಮತ್ತು ಹೋದ ಮಂತ್ ಕೊಟ್ಟಿದ್ದು ಎರಡೂ ಇತ್ತು. ಇನ್ನು ಎರಡೂ ಸಹ ಮಾಡಿ ಇಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೆ. ಇದರಲ್ಲಿ ಪ್ರೋಟೀನ್ ಅಕ್ಕಿ ಅಂತ ಹೇಳ್ಬಿಟ್ಟು ಆ ಅಕ್ಕಿನ ಕೊಟ್ಟಿದ್ದರು. ಅದನ್ನು ಸ್ವಲ್ಪ ತಿನ್ನೋದು ಹೇಗೋ ಅನ್ನೋ ಡೌಟ್ ಮೇಲೆ ಸ್ವಲ್ಪ ಆಯ್ದೆಲ್ಲ ಇಟ್ಟೆ. ಇನ್ನು ಅಕ್ಕಿನೂ ಸಹ ಎಲ್ಲ ಮಾಡಿ ಒಳಗಡೆ ಇಟ್ಬಿಟ್ಟು ಟಿಫನಿಗೆ ನನ್ನ ಹಸ್ಬೆಂಡು ಇಡ್ಲಿ ತಂದು ಕೊಟ್ಟಿದ್ದರು ಹೋಟ್ಲಲ್ಲಿ. ಯಾಕಂದರೆ ಬೆಳಗ್ಗೆನೇ ಆರು ಗಂಟೆಯಿಂದನೇ ಅಕ್ಕಿ ಮಾಡ್ತಾಯಿದ್ದೆ, ಇನ್ನು ಲೇಟ್ ಆಗುತ್ತೆ ಅಂದ್ಬಿಟ್ಟು ಟಿಫನ್ಗೆ ಇಡ್ಲಿ ತಂದು ಕೊಟ್ಟಿದ್ರು. ಮಕ್ಳಿಗೆಲ್ಲ ಟಿಫನ್ನ ಮುಗಿಸ್ಕೊಂಡ್ವಿ. ಇನ್ನು ಅಕ್ಕಿ ಮೂಟೆ ಏನೂ ಕಟ್ಟಿರಲಿಲ್ಲ ಸರಿ, ಅದಕ್ಕೆ ಈರುಳ್ಳಿ, ಪಲಾವ್ ಎಲೆ ಮತ್ತು ಒಣಮೆಣ್ಸಿನ್ಕಾಯಿ, ಉಪ್ಪನ್ನ ಸಹ ಹಾಕಿಡ್ಬೋದು, ಇದು ಹುಳ ಆಗಬಾರ್ದು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ನಾನು ಎಲ್ಲ ಅಕ್ಕಿ ಮೂಟೆಗಳಿಗೂ ಸಹ ಹಿಂಗೆ ಹಾಕಿಡ್ತಾ ಇದ್ದೀನಿ. ಯಾಕಂದರೆ ಹಾಗೆ ಇಟ್ಟರೆ ಬೇಗ ಹುಳ ಆಗಿಬಿಡುತ್ತೆ ಸೊಸೈಟಿ ಅಕ್ಕಿ ತುಂಬಾ.
ಅಕ್ಕಿ ಹುಳ ಆಗಬಾರ್ದು ಅಂತ.
ಒಂದು ನೀವು ಒಂದು ತಿಂಗ್ಳು ಇಟ್ಟು ನೋಡಿ, ಒಂದು ತಿಂಗಳೊಳಗಡೆನೇ ಹುಳ ಆಗಿಬಿಡುತ್ತೆ ಸೊಸೈಟಿ ಅಕ್ಕಿ. ಆದ್ದರಿಂದ ನಾನು ಈ ಮೆಥಡನ್ನ ಫಾಲೋ ಮಾಡ್ತೀನಿ. ಅಮ್ಮವ್ರ ಮನೇಲೂ ಇದೇ ರೀತಿ ಮಾಡೋದು. ಅಮ್ಮನೂ ಸಹ ಆ ಪಲಾವ್ ಎಲೆ, ಒಣಮೆಣ್ಸಿನ್ಕಾಯಿ ಇಟ್ಬಿಟ್ಟು ಇಡ್ತಾರೆ. ನ ಇದು ನೋಡಿ ನುಚ್ಚಕ್ಕಿ ಅಕ್ಕಿ ಎರಡು ಕೆ ಜಿ ಕೊಟ್ಟಿರೋ, ಎರಡು ಚೀಲ ಮಾಡಿರೋ ಅಕ್ಕಿನೇ ಬರೀ ನುಚ್ಚಕ್ಕಿನೇ ಹದಿನೈದು ಕೆ ಜಿಯಷ್ಟು ಬಂದಿದೆ. ಇದು ಒಂದು ಮೂಟೆನಲ್ಲಿ ಇಪ್ಪತ್ತೈದು ಕೆ ಜಿ ಇತ್ತು, ಇನ್ನೊಂದು ಮೂಟೆನಲ್ಲಿ ಹದಿನೈದು ಕೆ ಜಿ ಇತ್ತು. ಎರಡು ಸೇರಿ ಅಕ್ಕಿ ಮಾಡಿರೋದು. ಅದ್ರಲ್ಲಿ ನುಚ್ಚಕ್ಕಿನೇ ಸಿಕ್ತು. ಇನ್ನು ಅಕ್ಕಿ ಎಲ್ಲ ಮಾಡಿ ಎತ್ತಿಟ್ಬಿಟ್ಟೆ. ಎತ್ತಿಟ್ಟಾದ್ಮೇಲೆ ಸ್ವಲ್ಪ ಬ್ಲೌಸ್ನ ಕೂಡ ಸ್ಟಿಚ್ ಮಾಡಿದ್ದು ಹಾಗೆ ಇತ್ತು, ಅದನ್ನು ಕೂಡ ನಿಮ್ಮ ಜೊತೆ ಬ್ಲೌಸ್ ಡಿಸೈನ್ಸ್ನ ಶೇರ್ ಮಾಡ್ಕೋತಿದ್ದೀನಿ. ಯಾರಾದರೂ ಸ್ಟಿಚ್ ಮಾಡಿಸ್ಬೇಕು ಅನ್ನೋರಿದ್ದರೆ ನಿಮ್ಮ ಅಕ್ ಅಕ್ಕಪಕ್ಕದಲ್ಲಿರೋ ಟೈಲರ್ಸ್ ಹತ್ರ ಕೂಡ ಕೊಟ್ಟು ಸ್ಟಿಚ್ ಮಾಡಿಸೋಕ್ಕೆ ಈಸಿ ಆಗುತ್ತೆ. ಈ ಡಿಸೈನ್ನ ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ನೀವು ಕಳಿಸ್ಬೋದು ಎಂಬ್ರಾಯ್ಡಿಂಗ್ ಡಿಸೈನ್ನ. ಇನ್ನು ಇನ್ನೂ ಒಂದು ಎರಡು ಮೂರು ಬ್ಲೌಸಸ್ ಇತ್ತು, ಇದು ಎಲ್ಲ ಬಫ್ ಇಟ್ಬಿಟ್ಟು ಸ್ಟಿಚ್ ಮಾಡಿದ್ದು, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇನ್ನು ಸ್ಯಾರಿ ಬಟ್ಟೆನಲ್ಲಿ ಪೈಪಿಂಗ್ ಇಟ್ಬಿಟ್ಟು ಸ್ಟಿಚ್ ಮಾಡಿದ್ದು ತುಂಬಾ ಚೆನ್ನಾಗಿತ್ತು. ಇನ್ನು ಇವಾಗಂತೂ ರಿಸೆಪ್ಷನ್ಗೆ ಗೋಲ್ಡನ್ ಕಲರ್ ಸ್ಯಾರಿ, ಸಾರಿ ಧಾರೆ ಮುಹೂರ್ತಕ್ಕೆ ಗೋಲ್ಡನ್ ಕಲರ್ ಸ್ಯಾರಿ ತುಂಬಾ ಟ್ರೆಂಡಿಂಗ್ ಇದೆ. ಇನ್ನು ಒಂದು ಎರಡು ಬ್ಲೌಸು ಜಾಸ್ತಿ ಏನು ಡಿಸೈನ್ ಇಲ್ಲ, ಜಸ್ಟ್ ಕೈಗೆ ಪೋಟ್ಲಿ ಬಟನ್ ಹಾಕ್ಬಿಟ್ಟು ಸ್ಟಿಚ್ ಮಾಡೋದಿದ್ದಿದ್ದು. ತುಂಬಾ ಚೆನ್ನಾಗಿದೆ ಡಿಸೈನು, ತುಂಬ ಯೂನಿಕ್ ಆಗಿದೆ, ತುಂಬಾ ಚೆನ್ನಾಗಿದೆ. ನೀವು ಕೂಡ ಯಾರಾದರೂ ಸ್ಟಿಚ್ ಮಾಡಿಸ್ಕೊಂಡಿರಿದ್ರೆ ಇದನ್ನು ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಕೂಡ ಸ್ಟಿಚ್ ಮಾಡಿಸ್ಕೋಬೋದು. ಇಲ್ಲ ನಿಮ್ಮ ಟೈಲರ್ಸ್ಗಳ ಹತ್ರ ಇದನ್ನು ತೋರಿಸ್ಬಿಟ್ಟು ಸಹ ಸ್ಟಿಚ್ ಮಾಡಿಸ್ಕೋಬೋದು. ಇದು ಪ್ಯಾಡೆಡ್ ಬ್ಲೌಸು ತುಂಬಾ ಚೆನ್ನಾಗಿ ಬರುತ್ತೆ. ಇನ್ನು ಬ್ಲೌಸು ಡಿಸೈನ್ನ ತೋರಿಸಿದ್ದಾಯಿತು. ಇನ್ನು ಸಂಜೆ ಆಗಿತ್ತು. ಇನ್ನು ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಸ್ವಲ್ಪ ಪಾಸ್ತಾನ ಮಾಡಿದ್ದೆ. ಇದು ಮ್ಯಾಕ್ರೋನಿ ಪಾಸ್ತಾ ಕುಕ್ಕರಲ್ಲಿ ಮಾಡಿದ್ದು. ಒಂದು ಹತ್ತು ನಿಮಿಷಕ್ಕೆಲ್ಲ ಪಾಸ್ತಾ ರೆಡಿಯಾಗೋಯಿತು. ಇನ್ನು ಮಕ್ಳಿಗೂ ಎಲ್ಲರಿಗೂ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಕಿ ಮಕ್ಳಿಗೆಲ್ಲ ತಿನ್ನಿಸ್ದೆ, ತುಂಬಾ ಚೆನ್ನಾಗಿತ್ತು.
ಈ ಬಾರಿ ಕುಕ್ಕರಲ್ಲಿ ಪಾಸ್ತಾನ ಮಾಡಿದ್ದು ತುಂಬಾ ಚೆನ್ನಾಗಿ, ತುಂಬ ಈಸಿ ಕ್ವಿಕ್ಕಾಗಿ ಆಯಿತು. ಏನಿಲ್ಲ, ಮಾಮೂಲಿ ಪಲಾವ್ ಮಾಡೋ ರೀತಿಯಲ್ಲೇ ಮಾಡಿದೆ. ತುಂಬಾ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿ, ಮಕ್ಕಳು ಕೂಡ ತುಂಬ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿ ಬೆಂದಿರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಪಾಸ್ತಾನು ಕೂಡ ಮಾಡಿದೆ. ತುಂಬ ಚೆನ್ನಾಗಿತ್ತು. ಆಲ್ಮೋಸ್ಟ್ ಇವಾಗ ಸಂಜೆ ಐದು ಗಂಟೆ ಆಗ್ತಾಯಿದೆ. ಇವಾಗ ಸೀರಿಯಲ್ ಬರ್ತಾಯಿತ್ತು, ಸೀರಿಯಲ್ನ ನೋಡ್ಕೊಂಡು ಹಾಗೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಆ ಸ್ನ್ಯಾಕ್ಸ್ನ ತಿನ್ಕೊಂಡಿದ್ದಾಯಿತು. ಇನ್ನು ನನ್ನ ಹತ್ರ ಇರೋದು ಒಂದು ವಾಷಿಂಗ್ ಮಿಷಿನ ನೋಡಿಬಿಟ್ಟು ನನಗೆ ಗೊತ್ತಿರೋರು ಸಹ ನನಗೂ ಕೂಡ ಒಂದು ವಾಷಿಂಗ್ ಮಿಷಿನ ತಕ್ಕೊಡಿ ಅಂತ ಹೇಳ್ಬಿಟ್ಟು ಹೇಳಿದರು. ಸರಿ, ಅವ್ರಿಗೆ ಅವ್ರಿಗೋಸ್ಕರ ಅಂತ ಹೇಳ್ಬಿಟ್ಟು ಒಂದು ವಾಷಿಂಗ್ ಮಿಷಿನ್ನ ಸಹ ನೋಡೋಕೆ ಹೋಗಿದ್ವಿ. ತುಂಬಾ ಚೆನ್ನಾಗಿತ್ತು ವಾಷಿಂಗ್ ಮಿಷಿನ್ ಕೂಡ. ಇದು ನೈನ್ ಕೆ ಜಿದು. ಆಲ್ಮೋಸ್ಟ್ ಇದ್ರ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲಲ್ಲಿ ತುಂಬಾ ಇದೆ, ತುಂಬಾ ಇದೆ. Hot star washing machine nine K G ಅಂತ ಹೊಡೆದ್ರೆ ಸಾಕು, ನನ್ನ ಚಾನಲಲ್ಲಿ ತುಂಬಾ ವಿಡಿಯೋಸ್ ಇದೆ ಇದ್ರ ಬಗ್ಗೆನೇ. ಇನ್ನು ಈ ಇದೇ ವಾಷಿಂಗ್ ಮಿಷಿನ್ನ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದಾಯಿತು. ಇನ್ನು ಅಲ್ಲಿ ನನಗೆ ಒಬ್ಬರು ಯೂಟ್ಯೂಬರ್ ಕೂಡ ಸಿಕ್ಕಿದ್ರು. ಅವ್ರನ್ನ ಕೂಡ ನಾನು ನೋಡಿ ಮಾತಾಡಿಸ್ದೆ. ಅವರು ಕೂಡ ತುಂಬಾ ಚೆನ್ನಾಗಿ ಮಾತಾಡಿಸಿದ್ರು. ನಿಮ್ಗೆ ಆಲ್ಮೋಸ್ಟ್ ಆಲ್ರೆಡಿ ಗೊತ್ತಿರ್ಬೋದು, ಇವಾಗಂತೂ ತುಂಬಾ ವೈರಲ್ ಆಗಿದ್ದಾರೆ, ತುಂಬಾ ಫೇಮಸ್ಸು, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗಿರುತ್ತೆ. ಶ್ರುತಿ ಮೇಡಮ್ ಮತ್ತು ಮಂಜು ಸರ್ ಬಂದಿದ್ದರು ಯಾವುದೋ ವಿಡಿಯೋ ಪ್ರಮೋಷನ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಅವ್ರ ಹತ್ರ ಮಾತಾಡಿಕೊಂಡು ಮತ್ತೆ ಮನೆ ಕಡೆ ಬಂದಿದ್ದಾಯಿತು.
ಇನ್ನು ನನ್ನ ಹಸ್ಬೆಂಡು ಅಮ್ಮ ಮನೆಗೆ ಹೋಗಿದ್ರು. ಅಮ್ಮ ಅಲ್ಲಿಂದ ಬರ್ತಾ, ಇನ್ನು ಇವತ್ತು ಸಂಡೇ ಸ್ವಲ್ಪ ಕೆಲಸ ಬೇರೆ ಇತ್ತು, ಮನೆ ಕ್ಲೀನ್ ಮಾಡ್ತಾಯಿದ್ದೆ ಅಂತ ಹೇಳ್ಬಿಟ್ಟು ಅಮ್ಮ ಸಾಂಬಾರು ಮಾಡಿಬಿಟ್ಟು ಕೊಟ್ಟು ಕಳಿಸಿದ್ದಾರೆ. ಇದರಲ್ಲಿ ಇನ್ನೇನು ಕೊಟ್ಟಿದ್ದಾರೆ ನೋಡೋಣ. ಇಡ್ಲಿ ದೋಸೆ ಇಟ್ಟು ಕೊಟ್ಟು ಕಳಿಸಿದ್ದಾರೆ ನೋಡಿ. ನಮ್ಮಮ್ಮ ಒಬ್ಬಳೇ ಕೆಲಸ ಮಾಡ್ಕೋತಾಳೆ, ಮಕ್ಕಳು ನೋಡ್ಕೊಂಡು ಅಂದ್ಬಿಟ್ಟು. ಇನ್ನು ಮೊಸಪ್ಪು ಮಾಡಿಬಿಟ್ಟು ಅದ್ರ ಜೊತೆ ಹಪ್ಳನೂ ಕೂಡ ಅವರೇ ಕರೆದು ಕೊಟ್ಟಿದ್ದಾರೆ. ಇನ್ನು ಇದರಲ್ಲಿ ಮಕ್ಕಳಿಗೆ ಬೆಳಗ್ಗೆಗೆ ಗೊಜ್ಜು ಮಾಡಿಬಿಟ್ಟು ಕೊಟ್ಟಿದ್ದಾರೆ. ಬೆಳಗ್ಗೆ ಎದ್ದು ಟೈಮ್ ಆಗಿಬಿಡುತ್ತೆ, ಗೊಜ್ಜು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಗೊಜ್ಜು ಮಾಡಿ ಸ್ವಲ್ಪ ಅನ್ನ ಮಾಡ್ಕೊಬಿಡು ಬಿಸಿದು ಅಂತ ಹೇಳಿ ಕೊಟ್ಟಿದ್ದಾರೆ. ಮತ್ತು ಹಪ್ಳ ಕರೆದು ಕೊಟ್ಟಿದ್ದಾರೆ. ಇನ್ನು ಮಜ್ಜಿಗೆ ಮೆಣಸಿನ್ಕಾಯಿದು ಮಜ್ಜಿಗೆ ಮೆಣಸಿನ್ಕಾಯಿ ಮಾಡಿಕೊಟ್ಟಿದ್ದಾರೆ. ಇನ್ನು ನಾಳೆ ಸಂಜೆ ಹುಳ್ಳಿಕಾಳು ಸಾಂಬಾರು ಮಾಡ್ಕೊಂಡ್ಬಿಟ್ಟು ಮೊಳಕೆ ಕಟ್ಬಿಟ್ಟು ಸಹ ಕಾಳನ್ನ ಕೊಟ್ಟಿದ್ದಾರೆ. ಇನ್ನು ಅಮ್ಮ ಮನೇಲಿದ್ದರೆ ಹೇಳ್ಬೇಕಾ, ಇನ್ನು ಮನೆ ಕೆಲಸ ಫುಲ್ ಇತ್ತು ಅಂತ ಹೇಳ್ಬಿಟ್ಟು ಅಮ್ಮ ನನ್ನ ಹಸ್ಬೆಂಡ್ ಹೋಗಿದ್ರು ಅಂದ್ಬಿಟ್ಟು ಇಷ್ಟೆಲ್ಲ ಕೊಟ್ಟು ಕಳಿಸಿದ್ದಾರೆ. ಇನ್ನು ನಾನು ಬೆಳಗ್ಗೆಯಿಂದ ಸ್ವಲ್ಪ ಪಾತ್ರೆ ಎಲ್ಲ ವಾಶ್ ಮಾಡೋದಿತ್ತು ಅಂದ್ಬಿಟ್ಟು ಇನ್ನು ಪಾತ್ರೆ ಎಲ್ಲ ವಾಶ್ ಮಾಡಿಕ್ಕಿದ್ದೀನಿ. ಇನ್ನು ಯಾವುದೂ ಜೋಡಿಸಿಲ್ಲ, ಇನ್ನು ಇಷ್ಟೆಲ್ಲ ವಾಶ್ ಮಾಡಿಟ್ಟಿದ್ದೀನಿ. ಇದು ಶ್ರಾವಣದ ಶನಿವಾರಕ್ಕೆ ಅಂದ್ಬಿಟ್ಟು ಹಬ್ಬ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಇದನ್ನೆಲ್ಲ ಕ್ಲೀನ್ ಮಾಡಿ ಇನ್ನು ಸ್ವಲ್ಪ ಮೇಲೆಲ್ಲ ಇಟ್ಟಿದ್ದೀನಿ. ಇನ್ನು ಬಾಕ್ಸ್ಗಳೆಲ್ಲ ಹೆಂಗೆ ಇಟ್ಟಿದ್ದೀನಿ ಮೆಸ್ಸಿಯಾಗಿ. ಇನ್ನು ಇದನ್ನು ಎಲ್ಲ ಜೋಡಿಸ್ಕೋಬೇಕಾಗಿತ್ತು ಒರೆಸಿ. ಇವತ್ತು ನಿಜವಾಗ್ಲೂ ನನ್ನ ಕೈಲಿ ಆಗ್ತಾಯಿಲ್ಲ, ತುಂಬ ಸುಸ್ತಾಗ್ತಾಯಿದೆ. ಬೆಳಗಿಂದ ಬರೀ ಕೆಲಸನೇ ಆಗೋಯಿತು. ಇನ್ನು ಅಕ್ಕಿ ಕೂಡ ಇತ್ತು, ಇವತ್ತೇ ಅಕ್ಕಿನೂ ಸಹ ಒಂದು ಎರಡು ಮೂಟೆ ಅಕ್ಕಿ ಸಹ ಮಾಡಿಕೊಂಡೆ ಮಾಡ್ಕೊಂಡಲ್ಲ. ಇನ್ನು ಇವಾಗ ರೆಸ್ಟ್ ಟೈಮು. ಅಮ್ಮ ಸಾಂಬಾರು ಕೂಡ ಕೊಟ್ಟು ಕಳಿಸಿದ್ದಾರೆ, ಅನ್ನ ಕೂಡ ಇದೆ. ಇನ್ನು ಪಾಸ್ತಾ ಕೂಡ ಮಾಡಿದ್ದೆ, ಮ್ಯಾಕ್ರೋನಿ ಪಾಸ್ತಾ. ಇನ್ನು ಅದು ಏನು ಏನೂ ಮಾಡೋಂಗಿಲ್ಲ. ಇನ್ನು ರೆಸ್ಟ್ ಟೈಮ್ ನಮ್ಗೆ ಇವಾಗ ರೆಸ್ಟ್ ತೊಗೊಳೋದು. ಇನ್ನು ಹುಡುಗರಿಗೆ ಬೆಳಗ್ಗೆಗೆ ಸೋಮವಾರ ಸ್ಕೂಲ್ ಇದೆ. ಇವಾಗ ಇನ್ನೂ ಒಂದು ವಿಡಿಯೋ ಪಬ್ಲಿಷ್ ಆಗಿದೆ. ಇವಾಗ ಆಲ್ಮೋಸ್ಟ್ ಆರೂವರೆ ಸಂಡೇ ಸ್ಯಾಟರ್ಡೇ ಒಂದು ವಿಡಿಯೋ ಇತ್ತು, ಅದನ್ನು ಎಡಿಟಿಂಗ್ ಮಾಡಿ ಹಾಗೆ ಇಟ್ಟಿದ್ದೆ. ಇವಾಗ ಪೋಸ್ಟ್ ಮಾಡಿದ್ದೀನಿ ಆರು ಗಂಟೆಗೆ, ಆರೂವರೆಗೆ ವಿಡಿಯೋ ಸಹ ಹೋಗಿದೆ. ನೀವು ಯಾರಾದರೂ ವಿಡಿಯೋ ನೋಡಿಲ್ಲ ಅಂತಂದರೆ ವಿಡಿಯೋ ಕೂಡ ನೋಡಿ. ಇನ್ನು ನನ್ನ ಚಾನಲಲ್ಲಿ ತುಂಬ ಹಳೆ ವಿಡಿಯೋಸ್ ಇದೆ, ಅದನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೂ ನನ್ನ ಮೊಬೈಲಲ್ಲಿ ತುಂಬಾ ವಿಡಿಯೋಸ್ ಇದೆ, ನಾನು ಎಡಿಟಿಂಗ್ ಮಾಡೋಕ್ಕೂ ಸಹ ಟೈಮ್ ಇಲ್ಲ. ಇನ್ನು ಇವಾಗ ಸ್ವಲ್ಪ ಫ್ರೀ ಇದ್ದೀನಲ್ಲ, ಇವಾಗ ಯಾವ್ದಾದ್ರು ಒಂದು ವಿಡಿಯೋ ನಾಳೆಗೆ ರೆಡಿ ಮಾಡಿರ್ತೀನಿ. ಇವಾಗ ಫೈವ್ ಜಿ ಸೆಟ್ ಫೋನ್ ತೊಗೊಂಡಿದ್ದೀನಲ್ಲ, ಇನ್ನು ಇನ್ ಇನ್ಮೇಲೆ ವಿಡಿಯೋಸು ಡೈಲಿ ಹಾಕಬೇಕು, ಡೈಲಿ ಅಪ್ಡೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಇನ್ಮೇಲೆ ಡೈಲಿ ಸಂಜೆ ಹೊತ್ತು ಡೈಲಿ ಒಂದೊಂದು ವಿಡಿಯೋ ಇಲ್ಲ ಟೂ ಡೇಸ್ ಒಂದು ವಿಡಿಯೋನಾದರೂ ಕಂಪಲ್ಸರಿ ಹಾಕ್ತೀನಿ. ಹಾಂ, ನೋಡೋಣ ಹೆಂಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನೂ ಸ್ವಲ್ಪ ಹಲ್ಲು ನೋವು ಬೇರೆ ಇದೆ, ಪೂರ್ತಿ ಊದ್ಕೊಂಬಿಟ್ಟಿದೆ ನನ್ನ ಕಿವಿಯಿಂದ, ಇನ್ನು ಇಲ್ಲಿಂದ ಇಲ್ಲಿ ತನಕ ಫುಲ್ ಊದ್ಕೊಂಬಿಟ್ಟಿದೆ, ಪ್ರಾಣ ಹೋದಂಗೆ ಆಗ್ತಾಯಿದೆ. ನಮ್ಮಪ್ಪ ಸೆನ್ಸೋಡೈನ್ ಪೇಸ್ಟಲ್ಲಿ ಅಲ್ಲಿ ಹಲ್ಲುಜ್ಜು ಸರಿ ಹೋಗುತ್ತೆ ಅಂದರು. ಇನ್ನು ಯಾವ ಪೇಸ್ಟಲ್ಲಿ ಉಜ್ಜಿದ್ರು ಸರಿ ಹೋಗ್ತಾಯಿಲ್ಲ. ಇನ್ನು ಬ್ರಷ್ನ ಕೂಡ ಚೇಂಜ್ ಮಾಡು, ಒಂದು ಸೆನ್ಸೋಡೈನ್ ಬ್ರಷ್ಷು ಅಂದರು. ಯಾವುದ್ರಲ್ಲಿ ಉಜ್ಜಿದ್ರು ಕೂಡ ಹಲ್ಲು ನೋವು ಮಾತ್ರ ಹೋಗ್ತಾಯಿಲ್ಲ, ಪ್ರಾಣ ಹೋದಂಗೆ ಆಗ್ತಾಯಿದೆ ಹಲ್ಲು ನೋವಿಗೆ. ನಿದ್ದೆನೂ ಬರ್ತಾಯಿಲ್ಲ, ತುಂಬ ಸುಸ್ತಾಗ್ತಾಯಿದೆ. ನೋಡೋಣ ಹೆಂಗೆಲ್ಲ ಹೋಗುತ್ತೆ ಇವತ್ತಿನ ದಿನ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ.
ಇನ್ನು ಇವತ್ತು ಸಂಡೇ ಆಗಿರೋದ್ರಿಂದ ನಾನ್ ವೆಜ್ನ ಕೂಡ ಮಿಸ್ ಮಾಡ್ಕೊಳಕ್ಕಾಗಲ್ಲ. ಇನ್ನು ನಾನ್ ವೆಜ್ ಅಡುಗೆ ಎಲ್ಲ ಮಾಡ್ಕೊಂಡು ಊಟ ಎಲ್ಲ ಮಾಡಿ ಇವತ್ತಿನ ದಿನಾನ ಮುಗಿಸಿದ್ವಿ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇದೊಂದು ಚಿಕ್ಕ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.